ಕೊಲೆ ಕೇಸ್ನಲ್ಲಿ ದರ್ಶನ್ಗೆ ಶಾಕ್ ಮೇಲೆ ಶಾಕ್ ಎದುರಾಗ್ತಾ ಇದೆ. ಆರೋಪಿ darshan ಮತ್ತೆ 2 ದಿನ ಪೊಲೀಸ್ ಕಸ್ಟಡಿಯಲ್ಲೇ ಇರಬೇಕು, ವಿಚಾರಣೆಯನ್ನ ಎದುರಿಸಬೇಕು. ಪವಿತ್ರ ಗೌಡ ಸೇರಿ 13 ಮಂದಿ ಪರಪ್ಪನ ಅಗ್ರಹಾರಕ್ಕೆ ಶಿಫ್ಟ್ ಆಗಿದ್ದಾರೆ. darshan, ವಿನಯ್, ಧನರಾಜ್, ಪ್ರದೋಷ್ ಕಸ್ಟಡಿ ವಿಚಾರಣೆಯನ್ನ ಎದುರಿಸಬೇಕು ಇನ್ನು 2 ದಿನಗಳ ಕಾಲ. ನಾಲ್ವರ ವಿರುದ್ಧ ಮಹತ್ವದ ಸಾಕ್ಷ್ಯಗಳನ್ನ ಕಲೆ ಹಾಕಿದೆ ಖಾಕಿ. ಸಾಕ್ಷ್ಯ ನಾಶ ಮಾಡೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ ಈ 4 ಜನ ಸಹ. ಕೇಸ್ ಮುಚ್ಚಿ ಹಾಕೋದಕ್ಕೆ ಭಾರಿ ಪ್ರಯತ್ನ ಮಾಡಿದ್ರು ನಾಲ್ವರು. ಹಣಬಲ, ಗಣ್ಯರ ಸಂಪರ್ಕದಿಂದ ಕೇಸ್ ಮುಚ್ಚಿ ಹಾಕೋದಕ್ಕೆ ಪ್ಲಾನ್ ಮಾಡಿದ್ರು. ನಾಳೆವರೆಗೂ ಸಹ ಆರೋಪಿಗಳ ವಿಚಾರಣೆಗೆ ಹೀಗಾಗಿ ಪೊಲೀಸರು ಅವರು ಕಸ್ಟಡಿಗೆ ಪಡೆದಿದ್ದಾರೆ. 2 ದಿನಗಳ ಕಾಲ ವಿಚಾರಣೆಯನ್ನ ನಡೆಸ್ತಾರೆ. ಇವತ್ತು ಮತ್ತೆ ನಾಳೆ ಮತ್ತಷ್ಟು ಸಾಕ್ಷ್ಯಗಳನ್ನ ಕಲೆ ಹಾಕ್ತಾರೆ. darshan, ವಿನಯ್, ಧನರಾಜ್, ಪ್ರದೋಷ್ ಈ ನಾಲ್ವರನ್ನ ಸಹ ಕಸ್ಟಡಿಗೆ ಪಡೆದು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಯಾಕಂದ್ರೆ ಈ ನಾಲ್ವರ ವಿರುದ್ಧವಾಗಿ ಸಾಕಷ್ಟು ಮಹತ್ವದ ಸಾಕ್ಷ್ಯಗಳನ್ನ ಪೊಲೀಸರು ಈಗಾಗಲೇ ಕಲೆ ಹಾಕಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಈಗ ವಿಚಾರಣೆ ನಡೆಯುತ್ತೆ. ಈ 2 ದಿನ ಆ ನಾಲ್ವರು ಸಹ ಎಲ್ಲವನ್ನು ಸಹ ಬಾಯ್ ಬಿಡ್ಲೇಬೇಕು. ಆ ರೀತಿಯಾಗಿ ಇವತ್ತು ವಿಚಾರಣೆ ನಡೆಸ್ತಾರೆ ಪೊಲೀಸರು. ಕೇಸ್ ಮುಚ್ಚಿ ಹಾಕೋದಕ್ಕೆ ಪ್ರಯತ್ನ ಮಾಡಿದ್ದೇ ಈ 4 ಜನ. ಸಾಕಷ್ಟು ಪ್ರಯತ್ನ ಮಾಡಿದ್ರು. ರೇಣುಕಾಸ್ವಾಮಿ ಕೊಲೆ ಆದ ನಂತರದಲ್ಲಿ ಆ ಶವವನ್ನ ಸಾಗಿಸುವ ವಿಚಾರ ಆಗಿರ್ಬೋದು, ಆ ನಂತರ ಯಾರು ಹೋಗಿ ಪೊಲೀಸರ ಮುಂದೆ ಸರೆಂಡರ್ ಆಗ್ಬೇಕು, ಅವ್ರಿಗೆ ಯಾವ ರೀತಿಯಾಗಿ ಹಣವನ್ನ ಕೊಡಬೇಕು, ಎಷ್ಟೆಷ್ಟು ಕೊಡಬೇಕು, ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ಲಾನ್ ಮಾಡಿದ್ರು. ಸಾಕ್ಷ್ಯ ನಾಶದ ಬಗ್ಗೆ ಸಾಕಷ್ಟು ಪ್ಲಾನ್ಗಳನ್ನ ಮಾಡ್ಕೊಂಡಿದ್ರು. ಹಾಗಾಗಿ ಇವರಿಂದ ಮಾಹಿತಿಯನ್ನ ಪಡೆಯೋದು ಬಾಕಿ ಇದೆ. ನಂತರ ಕೊಲೆ ಆದ ನಂತರ ಯಾರಿಗೆಲ್ಲ ಕಾಲ್ ಮಾಡಿದ್ರು ಅದರ ಬಗ್ಗೆ ಸಹ ಮಾಹಿತಿಯನ್ನ ಪಡೆಯಲಿದ್ದಾರೆ. ಇನ್ನು darshan ಸಂಪರ್ಕದಲ್ಲಿದ್ದವರಿಗೂ ಸಹ ಈಗ ಡವಡವ ಶುರುವಾಗಿದೆ. ಪ್ರಭಾವಿಗಳಿಗೂ ತಟ್ಟುತ್ತಾ ಹಾಗಾದ್ರೆ ಪೊಲೀಸರ ತನಿಖೆಯ ಬಿಸಿ. darshan ಸಂಪರ್ಕದಲ್ಲಿರುವ ದೊಡ್ಡವರಿಗೂ ಸಹ ನೋಟಿಸ್ ನೀಡುವಂತಹ ಸಾಧ್ಯತೆ ಇದೆ. ವಿಚಾರಣೆಗೆ ಬನ್ನಿ ಅಂತ ಕರೆಯೋ ಸಾಧ್ಯತೆ ಇದೆ. ನಟ darshan ಜೊತೆ ಮಾತನಾಡಿದ್ದು ಏನು ಮತ್ತೆ ಯಾಕೆ? ಹತ್ಯೆ ಬಳಿಕ ಹಲವರನ್ನ ಸಂಪರ್ಕ ಮಾಡಿದ್ದಾರೆ ನಟ darshan. ಹಾಗಾದ್ರೆ ಏನ್ ಮಾತಾಡಿದ್ರು ಅಧಿಕಾರಿಗಳ ಜೊತೆಯಲ್ಲಿ? darshan ಸಂಪರ್ಕದಲ್ಲಿದ್ದವರ ಪಟ್ಟಿಯನ್ನ ಈಗಾಗಲೇ ಪೊಲೀಸರು ಸಿದ್ಧ ಮಾಡಿಕೊಂಡಿದ್ದಾರೆ. darshan ಮೊಬೈಲ್ ವಶಕ್ಕೆ ಪಡೆದು ಅಧಿಕಾರಿಗಳಿಂದ ಲಿಸ್ಟ್ ಮಾಡಲಾಗಿದೆ. ಆ ದಿನ ಯಾರ ಜೊತೆಯೆಲ್ಲ ಮಾತನಾಡಿದ್ರು ಅಂತ ವಾಟ್ಸ್ಆಪ್ ಕಾಲ್ನಲ್ಲಿ ಮಾತನಾಡಿರುವ ಪಟ್ಟಿಯೂ ಸಹ ಸಿದ್ಧ ಆಗಿದೆ. ನಟ darshan ರಕ್ಷಣೆಗೆ ಯತ್ನಿಸಿದವರಿಗೂ ಈಗ ನಡುಕ ಶುರುವಾಗಿದೆ. ತನಿಖಾಧಿಕಾರಿಗಳ ಬಳಿ ಇದೇ ಪ್ರಭಾವಿಗಳ ಜೊತೆಗಿನ ಕಾಲ್ ಲಿಸ್ಟ್ ಇದೆ. ತಮ್ಮದೇ ಸ್ಟೈಲ್ನಲ್ಲಿ darshan ಬಾಯ್ ಬಿಡಿಸ್ತಾರೆ ಈಗ ಪೊಲೀಸರು. ಕೊಲೆಗೈದು ಸಾಕ್ಷಿ ನಾಶಕ್ಕೆ ಇನ್ನಿಲ್ಲದ ಪ್ರಯತ್ನವನ್ನ ಮಾಡಲಾಗಿತ್ತು ಕಿಲಿಂಗ್ ಸ್ಟಾರ್ ಇಂದ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್. ಕಿರಣ್, ಈಗಾಗಲೇ darshan ಸೇರಿ 4 ಜನರನ್ನ ಮತ್ತೆ 2 ದಿನ ಕಸ್ಟಡಿಗೆ ತೆಗೆದುಕೊಂಡಿದ್ದಾರೆ ಪೊಲೀಸರು. ಈಗ ವಿಚಾರಣೆ ಹೇಗಿರುತ್ತೆ, ಯಾವ ಆಂಗಲ್ ನ ವಿಚಾರಣೆ, ಯಾವೆಲ್ಲ ಮಾಹಿತಿಯನ್ನ ಈಗ ಪೊಲೀಸರು ಕಲೆ ಹಾಕ್ತಾರೆ?
ಖಂಡಿತ ಪ್ರಗತಿ, ಬೆಂಗಳೂರಿನ ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರ್ತಕ್ಕಂತಹ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ darshan ಸೇರಿದಂತೆ 17 ಮಂದಿಯನ್ನು ಅರೆಸ್ಟ್ ಮಾಡಿದ್ರು. ಈಗಾಗಲೇ ಕೋರ್ಟಿಗೆ ನಿನ್ನೆ ಹಾಜರುಪಡಿಸಿದ ಸಂದರ್ಭದಲ್ಲಿ ಇತರ ಆರೋಪಿಗಳನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಇನ್ನು ಉಳಿದಂತೆ darshan, ಧನರಾಜು, ಪ್ರದೋಷು ಮತ್ತು ವಿನಯ್ನನ್ನ ಕಸ್ಟಡಿಗೆ ಪಡೆದಿರ್ತಕ್ಕಂಥ ಪೊಲೀಸರು darshan ತೀವ್ರ ವಿಚಾರಣೆಗೊಳಪಡಿಸ್ತಾ ಇದ್ದಾರೆ. ಮುಖ್ಯವಾಗಿ ಏನಂದ್ರೆ ಹಣದ ಮೂಲದ ಬಗ್ಗೆ ಸಹ ವಿಚಾರಣೆಗೆ ನಡೆಸೋದಕ್ಕೆ ಪೊಲೀಸರು ಮುಂದಾಗಿರ್ತಕ್ಕಂಥದ್ದು. ಕೆಲವು ಹೇಳಿಕೆಗಳನ್ನು ದಾಖಲಿಸಬೇಕಿದೆ ಮತ್ತು ಹಣದ ಮೂಲದ ಬಗ್ಗೆ ಸಹ ವಿಚಾರಣೆ ನಡೆಸೋದಕ್ಕೆ darshan ಕರೆತಂದಿರ್ತಕ್ಕಂಥದ್ದು. ಮತ್ತೆ ಈಗಾಗಲೇ 2 ಬಾರಿ darshan ಮನೆಗೆ ಸಹ ತೆರಳಿ ಮಹಜರು ನಡೆಸಿದ್ರು. ಆ ಸಂಬಂಧ ಬಟ್ಟೆ ಮತ್ತು ಶೂ ಅನ್ನ ಕೂಡ ಅಲ್ಲಿ ವಶಪಡಿಸ್ಕೊಂಡಿದ್ರು. ಆ ಶೂನ ಡೀಟೇಲನ್ನು ತೆಗೆದುಕೊಬೇಕಿದೆ ಮತ್ತು ಬಟ್ಟೆಯನ್ನು ಎಲ್ಲಿಂದ ತೆಗೆದುಕೊಂಡ್ರು ಏನು ಅನ್ನೋದ್ರ ಬಗ್ಗೆನೂ ಸಹ ಮಾಹಿತಿ ಕಲೆ ಹಾಕ್ತಾ ಇದ್ದಾರೆ. ಈ ನಡುವೆ ನಿನ್ನೆ SPP Prasanna Kumar ಕೋರ್ಟ್ನಲ್ಲಿ ಸುಮಾರು 40 ಲಕ್ಷ ಹಣವನ್ನು darshan ಮನೆಯಲ್ಲಿ ಸೀಸ್ ಮಾಡಲಾಗಿದೆ ಅನ್ನೋ ಮಾಹಿತಿಯನ್ನು ಕೊಡ್ತಾರೆ. ಆರೋಪಿಗಳಿಂದ ಸೀಸ್ ಮಾಡಿದ ಹಣದ ಬಗ್ಗೆ ಸಹ ಮಾಹಿತಿ ಕಲೆ ಹಾಕಬೇಕಿದೆ. ಮತ್ತು ಅವರಿಂದ ಎಲ್ಲಿಂದ ಬಂತು, ಹೇಗೆ ಬಂತು, ಇಷ್ಟು ದೊಡ್ಡ ಅಮೌಂಟು ಹೇಗೆ ತಂದರು, ಏನಕ್ಕೆ ಬಳಸ್ಕೊಂಡಿದ್ದಾರೆ ಅನ್ನೋ ಮಾಹಿತಿ ಕೂಡ ಅಲ್ಲಿ darshan ಮಾಹಿತಿ ಪಡೆಯೋದಕ್ಕೆ 2 ದಿನಗಳ ಕಾಲ darshan ಕಸ್ಟಡಿಗೆ ಪಡೆದಿರ್ತಕ್ಕಂಥದ್ದು. ಇಲ್ಲಿ ಇನ್ನೂ ಪ್ರಮುಖವಾಗಿ ಏನಂದರೆ ಸಾಕ್ಷಿ ನಾಶಕ್ಕೆ ಪ್ರಯತ್ನ ಪಟ್ಟಿರೋದು darshan ಮೇಲ್ನೋಟಕ್ಕೆ ಈಗ ಪ್ರಾಥಮಿಕ ತನಿಖೆ ವೇಳೆ ಗೊತ್ತಾಗಿದೆ. darshan ಸಾಕ್ಷಿ ನಾಶಕ್ಕೆ ಎಲ್ಲ ರೀತಿಯ ಪ್ರಯತ್ನ ಪಟ್ಟಿರ್ತಕ್ಕಂಥದ್ದು. ಮುಖ್ಯವಾಗಿ ಏನಂದರೆ ಸ್ಟೋನಿ ಬ್ರೂಕ್ ರೆಸ್ಟೋರೆಂಟ್ ಏನಿದೆ ಮತ್ತು ಆ ಮೈಸೂರಿನಲ್ಲಿರ್ತಕ್ಕಂಥ ರ್ಯಾಡಿಸನ್ ಬ್ಲೂ ಹೋಟೆಲ್ ಏನಿದೆ ಅಲ್ಲಿ ಕೂತು ಮಾಸ್ಟರ್ ಪ್ಲಾನ್ ಮಾಡಿದ್ರು, ಸಾಕ್ಷಿ ನಾಶ ಮಾಡೋದಕ್ಕೆ ಎಲ್ಲ ರೀತಿಯ ಪ್ಲಾನ್ ಮಾಡಿದ್ರು ಅನ್ನೋದು ತನಿಖೆ ವೇಳೆ ಗೊತ್ತಾಗಿರ್ತಕ್ಕಂಥದ್ದು. ಹೀಗಾಗಿ ಕೊಲೆಯ ಶೆಡ್ನಲ್ಲಿ ಕೊಲೆಯಾದ ನಂತರ ರೇಣುಕಾ ಸ್ವಾಮಿಯನ್ನ ಶವವನ್ನು ಎಲ್ಲಿ ಬಿಸಾಡಬೇಕು, ಹೇಗೆ ಡಿಸ್ಪೋಸ್ ಮಾಡಬೇಕು, ಎಲ್ಲಿ ತೆಗೆದುಕೊಂಡೋಗಿ ಬಿಸಾಕಬೇಕು ಅನ್ನೋದ್ರ ಬಗ್ಗೆನೂ ಸಹ ಪ್ಲಾನ್ ಮಾಡ್ತಾರೆ. ನಂತರ ಆರೋಪಿಗಳೇನಿದ್ದಾರೆ ಮೂವರನ್ನ ಈಗ ಯಾವಾಗ ಪೊಲೀಸರು ಬಾಡಿಯನ್ನು ಸಿಕ್ಕಿ 201 ಮತ್ತು 302 ಅಡಿ ಕೇಸನ್ನು ದಾಖಲಿಸಿ ತನಿಖೆಯನ್ನು ಕೈಗೊಳ್ತಾರೆ. ಪೊಲೀಸರು ಬಾಡಿಯನ್ನು ಸಿಕ್ಕ ಸಂದರ್ಭದಲ್ಲಿ ಎಲ್ಲ ರೀತಿಯ ಆ ಸುತ್ತಮುತ್ತ ಇರ್ತಕ್ಕಂಥ CCTVಯನ್ನು ಪರಿಶೀಲನೆ ಮಾಡ್ತಾರೆ. 3 ಬಾರಿ ಕಾರು ಆ ಸುತ್ತಮುತ್ತ ಓಡಾಡಿರೋದು ಗೊತ್ತಾಗುತ್ತೆ. ನಂತರ ಅಲ್ಲಿಂದ ಹಿಡಿದು ಪಟ್ಟಣಗೆರೆ ಶೆಡ್ವರೆಗೂ ಸಹ ಗಿರೀಶ್ ನಾಯಕ್ ನೇತೃತ್ವದ ಇನ್ಸ್ಪೆಕ್ಟರ್ಗಳ ತಂಡ CCTVಯನ್ನು ಹುಡುಕ್ತಾ ಹೋಗುತ್ತೆ. ಆ ಸಂದರ್ಭದಲ್ಲಿ ಆ ಸ್ಕಾರ್ಪಿಯೋ ಕಾರು 8821 ಸ್ಕಾರ್ಪಿಯೋ ಕಾರ್ ಪತ್ತೆಯಾಗುತ್ತೆ ಮತ್ತು darshan ಕಾರು ಕೂಡ ಪತ್ತೆಯಾಗುತ್ತೆ. ಆರೋಪಿಗಳ ವಿಚಾರಣೆ ಸಂದರ್ಭದಲ್ಲಿ ಕೇಶವಮೂರ್ತಿ, ನಿಖಿಲ್ ಮತ್ತು ಇತರ ಆರೋಪಿಗಳೇನಿದ್ದಾರೆ ಅವರೆಲ್ಲರನ್ನ ವಿಚಾರಣೆ ಮಾಡಿದಾಗ ದೀಪಕ್, ಪ್ರದೋಷು, ನಂದೀಶು ಮತ್ತು ವಿನಯ್ ಹೆಸರು ಹೇಳ್ತಾರೆ. ಇವರನ್ನ ಕರ್ಕೊಂಬಂದು ಹೆಸರು ಹೇಳಿದಾಗ darshan ಹೆಸರು ಬರುತ್ತೆ. darshan ಮೈಸೂರಿಂದ ಕರ್ಕೊಂಬಂದು ವಿಚಾರಣೆ ಮಾಡೋ ಸಂದರ್ಭದಲ್ಲಿ ಆಗಾಗಲೇ ಸಾಕಷ್ಟು ಪ್ರಭಾವವನ್ನು ಬಳಸೋದಕ್ಕೆ darshan ಪ್ರಯತ್ನ ಮಾಡಿದ್ರು ಅನ್ನೋದು ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಸಾಕಷ್ಟು ಎಚ್ಚರ ವಹಿಸಿ ಹೇಗಾದರೂ ಮಾಡಿ ಕೇಸನ್ನು ಮುಗಿಸೋದಕ್ಕೆ, ಬಚಾವಾಗೋದಕ್ಕೆ ಸುಮಾರು 70 ಲಕ್ಷ ಹಣವನ್ನು ಈಗಾಗಲೇ darshan ವ್ಯಯ ಮಾಡಿರ್ತಕ್ಕಂಥದ್ದು, ಈ ಕೇಸ್ಗೆ ಡೀಲ್ ಮಾಡಿರ್ತಕ್ಕಂಥದ್ದು. ಅದರಲ್ಲಿ ಮುಖ್ಯವಾಗಿ ಆರೋಪಿಗಳು ಸರೆಂಡರ್ ಆಗೋದಕ್ಕೆ 10-10 ಲಕ್ಷ ಹಣವನ್ನು ಕೊಟ್ಟಿದ್ದಾರೆ. ಮತ್ತು ಉಳಿದಂತೆ ಇತರ ಅವರ ಖರ್ಚಾಗಿರ್ಬೋದು, ಬೇಲ್ ಆಗಿರ್ಬೋದು, ಜೈಲಿಗೆ ಹೋದ ನಂತರ ನೋಡ್ಕೊಂತೀವಿ ಅಂತ ಹೇಳಿದ್ರು.
Okay
ಈಗ ಸಿಕ್ಕಿರ್ತಕ್ಕಂಥ 40 ಲಕ್ಷದ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಕಲೆ ಹಾಕಬೇಕಿದೆ. ಹೀಗಾಗಿ ಅದ್ರ ಬಗ್ಗೆ ಸಹ ಕಸ್ಟಡಿಗೆ ತೆಗೆದುಕೊಂಡು ದರ್ಶನನ್ನ ಇವತ್ತು ವಿಚಾರಣೆ ಮಾಡ್ತಾ ಇದ್ದಾರೆ.
ಓಕೆ ಕಿರಣ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೇಳಿ ಪಡೆದುಕೊಳ್ತಾ ಇದ್ದೀನಿ.
ಪ್ರಗತಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.